ಹಾಯ್, ಹಲೋ, ನಮಸ್ತೆ, welcome to my channel. So ನಾನಿವತ್ತು ವಿಡಿಯೋದಲ್ಲಿ ತಮ್ನೇಲ್ ನೋಡಿದ ಹಾಗೆ ದಾಸವಾಳ ಹೂವು, ದಾಸವಾಳ ಎಲೆಗಳಿಂದ ಮಕ್ಕಳಿಗೆ ಹೇಗೆ ಈಸಿಯಾಗಿ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ತುಂಬ ಸೂಕ್ಷ್ಮ, ಅವ್ರಿಗೆ ಡೈರೆಕ್ಟಾಗಿ ಆಯಿಲ್ನ ತಲೆಗೆ ಹಚ್ಚೋ ಹಾಗೆ ಇಲ್ಲ. ನಾವು ಯಾವತ್ತೂ ಅಷ್ಟೇ ಹರಳೆಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಸ್ವಲ್ಪ ಬಿಸಿ ಮಾ ಬಿಸಿ ಮಾಡಿ ಆದರೂ ಹಚ್ಚಬೇಕು. ಅಟ್ಲೀಸ್ಟ್ ಈ ಥರ ಪ್ರಿಪೇರ್ ಮಾಡ್ಕೊಂಡಿಲ್ಲ ಅಂದ್ರೂ ಈ ಥರ ದಾಸವಾಳ ಎಲೆಗಳಿಂದ ದಾಸವಾಳದಿಂದ ಪ್ರಿಪೇರ್ ಮಾಡಿಕೊಂಡು ಕಾಯಿಸ್ಬಿಟ್ಟು ಅದರ ಜೊತೆಗೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲೂ. ಇದು ತುಂಬ ಒಳ್ಳೆಯದು. ಅದಕ್ಕೆ ನಾನು ಈ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಥರ ನೋಡಿದ ಹಾಗೆ ಒಂದು ನಾಲ್ಕು ಹೂಗಳನ್ನ ತಗೊಳ್ಳಿ, ಎಲೆಗಳನ್ನ ಒಂದು ನಾಲ್ಕೈದು ತಗೊಳ್ಳಿ. ಅದನ್ನು ಚೆನ್ನಾಗಿ ಆಲ್ರೆಡಿ ವಾಶ್ ಮಾಡಿ ಇಟ್ಕೊಂಡಿರಬೇಕು. ಮತ್ತು ಒಂದು ಇದರಿಂದ ಬಟ್ಟೆಯಿಂದ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದರಲ್ಲಿ ನೋ ನೀವು ನೋಡಿದ ಹಾಗೆ ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆನ ಒಂದು ಕಪ್ಪಷ್ಟು ಒಂದು ಬಾಣಲಿ ತಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೇಯ್ ಬೇಯಬೇಕು. ಬೇಯ್ದಾದಮೇಲೆ ನಾವು ಆಲ್ರೆಡಿ ಕಟ್ ಮಾಡ್ಕೊಂಡಿರುವಂಥ ಹೂವು ಮತ್ತು ಹೂವು ಎಲೆಗಳನ್ನ ಇದಕ್ಕೆ ಸೇರಿಸ್ತಾ ಇದ್ದೀವಿ. ನೋಡಿ, ಇದೊಂದು ಒನ್ ಮಿನಿಟ್ ಹಂಗೆ ಕಾಯಬೇಕು ಚೆನ್ನಾಗಿ. ಆ ಎಲೆ ಮತ್ತು ಹೂವು ಚೆನ್ನಾಗಿ ಬೇಯಬೇಕು. ಅದರಲ್ಲಿ ಆ ಫ್ಲೇವರ್ನೆಲ್ಲ ಆಯಿಲ್ ಜೊತೆಗೆ ಎಳ್ಕೊಳ್ಳುತ್ತೆ. ಆಮೇಲೆ ಕಾದ್ಮೇಲೆ ಓಪನ್ ಮಾಡಿ ಒಂದು ಸ್ಮಾಲ್ ಬಾಟಲ್ಗಂಗೆ ಇಟ್ಕೊಳ್ಳಿ. ನೀವು ಯಾವತ್ತಾದರೂ ಆಗಲಿ ಈ ಮಗುಗೆ ಆಯಿಲು ತಲೆಗೆ ಹಚ್ಚಬೇಕು ಅಂದಾಗ ಅದನ್ನು ಡೈರೆಕ್ಟಾಗಿ ಹಂಗೆ ಅಪ್ಲೈ ಮಾಡ್ಬೋದು. ಆಲ್ರೆಡಿ ನಾವು ಆಲ್ರೆಡಿ ಪ್ರೊಸೆಸ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ. ಸೊ ಇದ್ರ ಜೊತೆಗೆ ಬೇಕಾದರೆ ಕರಿಬೇವು ಎಲೆಗಳು ಕೂಡ ಹಾಕ್ಬೋದು, ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಸೊ ಇದೇ ಥರ ನಾನು ಮೋರ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ನೋಡ್ತಾ ಇದ್ರಲ್ವ, ಚೆನ್ನಾಗಿ ಬೇಯಬೇಕು. ಒಂದು ಒನ್ ಮಿನಿಟ್ ಟೂ ಮಿನಿಟ್ ನಿಮ್ಗೆ ಗೊತ್ತಾಗುತ್ತೆ ಅದು ಎಲೆ ಮತ್ತು ಹೂವು ಚೆನ್ನಾಗಿ ಬೇಯ್ದಿರೋದು ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಆಮೇಲೆ ತೆಗೆದು ಕೆಳಗಡೆ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ನೋಡಿ, ಹೀಗೆ ಹೂವು ಮತ್ತು ಎಲೆನ ತೆಗೆದು ಸೈಡ್ಗೆ ಇಡಿ. ನೀವು ಯಾವತ್ತೂ ಅಷ್ಟೇ ಮಕ್ಕಳು ತುಂಬ ಸೂಕ್ಷ್ಮ, ಅವ್ರನ್ನ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಸೊ ಝೀರೋ ಟು ಫೋರ್ ಇಯರ್ಸ್ವರೆಗೂ ಈ ಥರ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ತಲೆಗೆ ಹಚ್ಚಿ ಕೋಲ್ಡಿಂದ ಅವಾಯ್ಡ್ ಮಾಡ್ಬೋದು ಆರಾಮಾಗಿ. ಸೊ ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದೀನಿ, ನೋಡ್ತಿದ್ದೀರಲ್ವ. ಸೊ ಒಂದು ಸ್ಮಾಲ್ ಬಾಟಲ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವಾಗ ಮಗುಗೆ ಹಚ್ಚಬೇಕು, ತಲೆಗೆ ಹಚ್ಚಬೇಕು ಅಂದಾಗ ಅದನ್ನು ಡೈರೆಕ್ಟಾಗಿ ಹಾಗೆ ಹಚ್ಬೋದು.
ನೋಡ್ತಾ ಇದ್ದೀರಾ ನೋಡಿ, ಹಂಗೆ ಇಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸೋಸ್ಕೊಳ್ಳಿ. ನಾನು ಡೈರೆಕ್ಟಾಗಿ ಸ್ಪೂನಿಂದ ಸ್ಮಾಲ್ ಬಾಟಲ್ಗೆ ಸ್ಮಾಲ್ ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ ಹಂಗೆ. ನನ್ನ ಮಗು ಇವಾಗ ಒನ್ ಇಯರ್ ಆಗಿದೆ. ಅವನಿಗೆ ಇದೇ ಥರ ನಾನು ಪ್ರಿಪೇರ್ ಮಾಡ್ಕೊಳ್ಳೋದು. ನೀವು ಇದೇ ಥರ ಪ್ರಿಪೇರ್ ಮಾಡ್ಕೊಳ್ಳಿ, ಹಚ್ಕೊಳ್ಳಿ. ಇದನ್ನು ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಹಾಗೆ ನಿಮಗೆ ಮಕ್ಕಳಿಗೆ ಫುಡ್ ಪ್ರಿಪೇರ್ ಹೆಂಗೆ ಮಾಡ್ಕೋಬೇಕು ಅಂತೇನಾದರೂ ಇದ್ದರೆ, ಮಕ್ಕಳನ್ನ ಹೆಂಗೆ ಟೇಕ್ ಕೇರ್ ಮಾಡಬೇಕು ಅಂತಿದ್ದರೆ ಎಲ್ಲದ್ರ ಬಗ್ಗೆನೂ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ ಎಲ್ಲ ವೀಡಿಯೋಸ್ನು ನೀವು ನೋಡ್ಬೋದು. ನಿಮ್ಗೇನೇ ಡೌಟ್ ಇರಲಿ ನನ್ನ ಕಮೆಂಟ್ ಬಾಕ್ಸ್ ಹಾಕಿ ನಾನು ರಿಪ್ಲೈ ಮಾಡ್ತೀನಿ. ನೋಡಿ, ಆಯಿಲ್ ರೆಡಿ ಆಯಿತು. ಇದೇ ಥರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನನ್ನ ಹೀಗೆ ಎನ್ಕರೇಜ್ ಮಾಡ್ತಾರೆ ಅಂತ ಹೇಳ್ತಾ thank you so much for watching. Subscribe ಮಾಡ್ಕೊಳ್ಳಿ.